ನಮಸ್ಕಾರ. ಸತತ ಎರಡನೇ ಇನ್ನಿಂಗ್ಸ್ನಲ್ಲಿಯೂ ಡಕೌಟ್ ಆದ Virat Kohli. ಆಸೀಸ್ ನಾಡಿನಲ್ಲಿ ಮಂಕಾಯಿತು ಕೊಹ್ಲಿಯ ಬ್ಯಾಟ್. ಡ್ರೆಸ್ಸಿಂಗ್ ರೂಮ್ನಲ್ಲಿ ನಡೆಯಿತು ದೊಡ್ಡ ಜಗಳ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ವಿರಾಟ್ ಕೊಹ್ಲಿಯ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, Virat Kohli ಏಕದಿನ ಕ್ರಿಕೆಟ್ ಕಂಡ ಲೆಜೆಂಡ್ ಆಟಗಾರ, ಮಾಡರ್ನ್ ಡೇನಲ್ಲಿ ರನ್ಗಳ ಶಿಖರ ಕಟ್ಟಿದ ಸಾಹುಕಾರ. ಇಂತಹ Virat Kohli ಏಕದಿನ ವೃತ್ತಿ ಜೀವನವನ್ನ ಆರಂಭಿಸಿ ಈಗಾಗಲೇ ಹದಿನೇಳು ವರ್ಷಗಳು ಕಳೆದಿವೆ ಸ್ನೇಹಿತರೆ. ಈ ಹದಿನೇಳು ವರ್ಷಗಳಲ್ಲಿ ಒಮ್ಮೆಯೂ ಅವರು ಬ್ಯಾಕ್ ಟು ಬ್ಯಾಕ್ ಡಕೌಟ್ ಆಗಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಆಸೀಸ್ ನಾಡಿನಲ್ಲಿ ಕೊಹ್ಲಿ ಸತತ ಎರಡನೇ ಬಾರಿಯೂ ಶೂನ್ಯಕ್ಕೆ ಔಟ್ ಮಾಡುವಲ್ಲಿ ಆಸೀಸ್ ವೇಗಿಗಳು ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಇದರೊಂದಿಗೆ ಆಸೀಸ್ ನಾಡಿನಲ್ಲಿ ಕಿಂಗ್ ಕೊಹ್ಲಿ ರನ್ ಬರವನ್ನ ಎದುರಿಸುತ್ತಿದ್ದಾರೆ. ಅಡಿಲೇಡ್ನ ಓವಲ್ ಮೈದಾನದಲ್ಲಿ ನಡೆದ ಆಸೀಸ್ ವಿರುದ್ಧದ ದ್ವಿತೀಯ ಏಕದಿನ ಪಂದ್ಯದಲ್ಲಿ ಭಾರತ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಬೇಕಾಯಿತು. Team india ಉತ್ತಮ ಆರಂಭ ಪಡೆದುಕೊಂಡಿರಲಿಲ್ಲ. Shubman Gill ಒಂಬತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಈ ಹಂತದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದ ಕೊಹ್ಲಿ ಎಲ್ಬಿಡಬ್ಲ್ಯೂ ಮಾಡುವಲ್ಲಿ ಆಸೀಸ್ ವೇಗಿ ಕ್ಲೇವಿಸರ್ ಬ್ಲಾಡರ್ ಅವರು ಯಶಸ್ವಿಯಾದರು. ಈ ಮುಖೇನವಾಗಿ Virat Kohli ಎರಡನೇ ಒಡಿಐ ಪಂದ್ಯದಲ್ಲಿ ಡಕೌಟ್ ಆದರು ಸ್ನೇಹಿತರೆ. ಇದಕ್ಕೂ ಮುನ್ನ ಪರ್ತ್ನಲ್ಲಿ ನಡೆದ ಇದೇ ಆಸೀಸ್ ವಿರುದ್ಧದ ಮೊದಲ ಏಕದಿನ ಪಂದ್ಯದಲ್ಲಿ Virat Kohli ಮಿಚೆಲ್ ಸ್ಟಾರ್ಕ್ ರವರಿಗೆ ಶೂನ್ಯಕ್ಕೆ ವಿಕೆಟ್ ಒಪ್ಪಿಸಿದರು. ಇದೀಗ ಮತ್ತೆ ಸೊನ್ನೆ ಸುತ್ತುವ ಮೂಲಕ ಕಿಂಗ್ ಕೊಹ್ಲಿ ತಮ್ಮ ಏಕದಿನ ವೃತ್ತಿ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಬ್ಯಾಕ್ ಟು ಬ್ಯಾಕ್ ಡಕೌಟ್ ಆಗಿದ್ದಾರೆ ಸ್ನೇಹಿತರೆ. ಅದಲ್ಲದೆ Virat Kohli ರವರಿಗೆ ಈ ಅಡಿಲೇಡ್ ಗ್ರೌಂಡ್ ತುಂಬಾ ಫೇವರೇಟ್ ಗ್ರೌಂಡ್ ಆಗಿತ್ತು. ಈ ಪಿಚ್ ಮೇಲೆ ಹಲವಾರು ಮೆಮೊರಬಲ್ ಇನ್ನಿಂಗ್ಸ್ ಆಡಿದ್ದಾರೆ. ಇದೀಗ ತನ್ನ ನೆಚ್ಚಿನ ಮೈದಾನದಲ್ಲಿ ಆಡಿದ ಕೊನೆಯ ಪಂದ್ಯದಲ್ಲಿ ಡಕೌಟ್ ಆಗುವ ಮೂಲಕ Virat Kohli ಅಭಿಮಾನಿಗಳಿಗೆ ತೀವ್ರ ನಿರಾಸೆ ಮೂಡಿಸಿದ್ದಾರೆ. ಇದಕ್ಕೂ ಮುನ್ನ ಅಡಿಲೇಡ್ ಓವಲ್ ಮೈದಾನದಲ್ಲಿ Virat Kohli ಆಡಿದ ಹದಿನೇಳು ಇನ್ನಿಂಗ್ಸ್ಗಳಿಂದ ಒಟ್ಟು ಐದು ಶತಕ, ಅಷ್ಟೇ ಅಲ್ಲದೆ ಒಂಬೈನೂರ ಎಪ್ಪತ್ತೈದು ರನ್ ಕಲೆ ಹಾಕಿದರು ಸ್ನೇಹಿತರೆ. ಹೀಗಾಗಿ Virat Kohli ರವರಿಗೆ ಈ ಅಡಿಲೇಡ್ ಗ್ರೌಂಡ್ ತುಂಬಾ ಫೇವರೇಟ್ ಗ್ರೌಂಡ್ ಎನಿಸಿಕೊಂಡಿತ್ತು. ಆದರೆ ಆಸ್ಟ್ರೇಲಿಯಾದ ಒಂದೇ ಪಿಚ್ನಲ್ಲಿ ಅತ್ಯಧಿಕ ರನ್ ಗಳಿಸಿದ ವಿಶೇಷ ಬ್ಯಾಟರ್ ಎಂಬ ದಾಖಲೆ Virat Kohli ರವರ ಹೆಸರಿನಲ್ಲಿದೆ. ಇನ್ನು ಇತ್ತ Kohli back to back Aussies ಪ್ರವಾಸದಲ್ಲಿ ಡಕೌಟ್ ಆಗಿದ ತಕ್ಷಣ ಡ್ರೆಸ್ಸಿಂಗ್ ರೂಮ್ನಲ್ಲಿ ಅಸಮಾಧಾನದ ವಾತಾವರಣ ನಿರ್ಮಾಣಗೊಂಡಿದೆ ಸ್ನೇಹಿತರೆ. Virat Kohli ಹಾಗೂ Gautam Gambhir ಅವರ ನಡುವೆ ಮಾತಿನ ಚಕಮಕಿಯು ಕೂಡ ನಡೆದಿದೆ. ಸದ್ಯಕ್ಕೆ ಈ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗುತ್ತಿವೆ ಅಂತ ಹೇಳಬಹುದು. ಒಟ್ನಲ್ಲಿ ಒಂದು ಸಮಯದಲ್ಲಿ ಇಡೀ ಕ್ರಿಕೆಟ್ ಲೋಕವನ್ನೇ ರನ್ ಬಾರಿಸಿ ಆಳುತ್ತಿದ್ದ Virat Kohli ಇದೀಗ ರನ್ ಬಾರಿಸಲು ಅಕ್ಷರಶಃ ಪರದಾಡುತ್ತಿದ್ದಾರೆ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.